JDSನ ಭದ್ರಕೋಟೆ ಹಾಸನದಲ್ಲಿ ಕಾಂಗ್ರೆಸ್ನ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಸಜ್ಜುಗೊಂಡಿದೆ. ಕಳೆದ 10-12 ದಿನಗಳಿಂದ ನಿರಂತರವಾಗಿ Siddaramaiah ನವರ ಆಪ್ತರು ಹಾಗೆ ಕಾಂಗ್ರೆಸ್ನ ಹಲವಾರು ಸಚಿವರುಗಳು ಪರಿಶ್ರಮದಿಂದಾಗಿ ದೊಡ್ಡ ಮಟ್ಟದ ಕಾರ್ಯಕ್ರಮಕ್ಕೆ ಈಗ ವೇದಿಕೆ ಸಜ್ಜುಗೊಂಡಿದೆ. ಆ ಸಮಾವೇಶ ನಡೀತಕ್ಕಂಥ ಸ್ಥಳದಲ್ಲಿ ನಾವಿದ್ದೇವೆ. ನಾವು ನೋಡ್ತಾ ಇದ್ದೀವಿ ಬೃಹತ್ತಾಗಿರ್ತಕ್ಕಂಥ ವೇದಿಕೆ, ಒಟ್ಟು 480 ಅಡಿ ಅಗಲ, 600 ಅಡಿ ಉದ್ದದ ಒಂದು ದೊಡ್ಡ ಪ್ರದೇಶದಲ್ಲಿ ಬೃಹತ್ತಾಗಿರ್ತಕ್ಕಂಥ ಟೆಂಟನ್ನು ಅಳವಡಿಸಲಾಗಿದೆ. ಜೊತೆಗೆ ಬೃಹತ್ತಾಗಿರ್ತಕ್ಕಂಥ ವೇದಿಕೆ ಕೂಡ ಇದೆ. ನಾವು ನೋಡ್ತಾ ಇದ್ದೀವಿ ಇನ್ನೂ ಕೂಡ ಅಂತಿಮ ಹಂತದ ಕೆಲವೊಂದು ತಯಾರಿಗಳನ್ನ ಮಾಡ್ತಾ ಇದ್ದಾರೆ. ಸೆಂಟ್ರಲ್ಲಿ Siddaramaiah ನವರು ಹಾಗೆ DK Shivakumar ಅವರು ಜಂಟಿಯಾಗಿ ಕೈಯನ್ನು ಮೇಲಕ್ಕೆ ಎತ್ತಿರ್ತಕ್ಕಂಥ ಫೋಟೋನ ಸೆಂಟರ್ಗೆ ಹಾಕಲಾಗ್ತಾ ಇದೆ. ಸೊ ವೇದಿಕೆ ಮೇಲೂ ಕೂಡ ಎರಡು ಫೋಟೋಗಳು Siddaramaiah ನವ್ರದ್ದು, ಎರಡು ಫೋಟೋಗಳು DK Shivakumar ಅವರನ್ನು ಹಾಕಲಾಗಿದೆ. ಸೊ ಈ ಒಂದು ಸಮಾವೇಶ ಆರಂಭದಲ್ಲಿ ಇದು Siddaramaiah ನವರ ಅಭಿಮಾನಿಗಳ ಸ್ವಾಭಿಮಾನಿ ಒಕ್ಕೂಟಗಳ Swabhimani Samavesha ಅಂತೇಳಿ Siddaramaiah ನವರ ಆಪ್ತ ಸಚಿವರುಗಳು ಘೋಷಣೆ ಮಾಡಿದರು. ಆದರೆ ನಂತರದಲ್ಲಿ ಪಕ್ಷದ ಒಳಗಡೆ ಇರ್ತಕ್ಕಂಥ ಸಾಕಷ್ಟು ಒಂದಷ್ಟು ವಿರೋಧಗಳ ಹಿನ್ನೆಲೆಯಲ್ಲಿ ಈ ಸಮಾವೇಶ Kpcc ಸಮಾವೇಶವಾಗಿ ಬದಲಾಗುತ್ತೆ. ನಂತರದಲ್ಲಿ ಸ್ವಾಭಿಮಾನಿ ಒಕ್ಕೂಟಗಳ ಜಂಟಿ ಆಶ್ರಯದಲ್ಲಿ Janakalyanasamavesha ಅಂತೇಳಿ ಈಗ ಈ ಸಮಾವೇಶಕ್ಕೆ ಹೆಸರನ್ನು ಕೂಡ ಇಡಲಾಗಿದೆ. ಎಲ್ಲ ಕಡೆ ಕಾಂಗ್ರೆಸ್ ಪಕ್ಷದ ಬಾವುಟಗಳು ರಾರಾಜಿಸ್ತಾ ಇದ್ದಾವೆ. ಒಟ್ಟು ಈ ಒಂದು ಸಭಾಂಗಣದ ಪ್ರದೇಶದಲ್ಲಿ ಸುಮಾರು 60ರಿಂದ 70 ಸಾವಿರ ಆಸನಗಳನ್ನು ಹಾಕಲಾಗಿದೆ. ಸುಮಾರು 1.5ರಿಂದ 2 ಲಕ್ಷ ಜನರು ಸಮಾವೇಶದಲ್ಲಿ ಭಾಗಿಯಾಗ್ತಾರೆ ಅಂತೇಳಿ ಈಗ ನಿನ್ನೆ ಹಾಸನದ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ KN Rajanna ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ನೋಡ್ತಾ ಇದ್ದೀವಿ ಎಷ್ಟು ದೊಡ್ಡ ಪ್ರದೇಶದಲ್ಲಿ ಇಲ್ಲಿ ಚೇರ್ಗಳನ್ನು ಹಾಕಲಾಗಿದೆ ಅಂತೇಳಿ. ಸಾವಿರಾರು ಚೇರ್ಗಳು, ಈ ಒಂದು ಕಡೆ ಗಣ್ಯರು ಕೂರ್ಲಿಕ್ಕೆ, ಮತ್ತೊಂದು ಕಡೆ ಅವರ ಪ್ರಮುಖ ನಾಯಕರುಗಳು ಕಾರ್ಯಕರ್ತರು ಕೂರ್ಲಿಕ್ಕೆ, ಮತ್ತೊಂದು ಕಡೆ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಕ್ಕಂಥ ಏನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂರ್ಲಿಕ್ಕೆ, ಹೀಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಕಂಪಾರ್ಟ್ಮೆಂಟ್ಗಳನ್ನು ಮಾಡಿ ಚೇರ್ಗಳನ್ನು ಹಾಕಲಾಗಿದೆ. ಎಲ್ಲ ಕಡೆ ಕೂಡ ನೆರಳಿನ ವ್ಯವಸ್ಥೆ ಇರೋ ಹಾಗೆ ಶಾಮಿಯಾನ ಹಾಕಿದರೆ, ಮತ್ತು ಪ್ರಮುಖವಾಗಿ ಕಳೆದ 3-4 ದಿನಗಳಲ್ಲಿ ಏನು ಮಳೆ ಬಂತು, ಮಳೆ ಅಕಸ್ಮಾತ್ ಬಂದರೆ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಜರ್ಮನ್ ಟೆಂಟನ್ನು ಕೂಡ ಅಳವಡಿಸಲಾಗಿದೆ. ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಸಂಪೂರ್ಣವಾಗಿ ಇಡೀ ಸಮಾವೇಶ ಕಾಂಗ್ರೆಸ್ಮಯ ಆಗಿದೆ. ಅದರ ನಡುವೆ ಕೂಡ ಈ ಸಮಾವೇಶವನ್ನ Siddaramaiah ನವರ ಅಭಿಮಾನಿಗಳೇನು ಆರಂಭದಲ್ಲಿ ಮಾಡಬೇಕು ಅಂತೇಳಿ ಶುರು ಮಾಡಿದ್ರು. ಹಾಗಾಗಿ ಬಹುತೇಕ ಎಲ್ಲ ಕಡೆ Swabhimani Samavesha ಅಂತಕ್ಕಂಥ ಫ್ಲೆಕ್ಸ್ಗಳೇ ಓಡಾಡ್ತಿದ್ರು. ಜೊತೆಗೆ Siddaramaiah ನವರ ಕೆಲವರು ಆಪ್ತರು, ಅವರ ಬೆಂಬಲಿಗರು ಈ ಒಂದು ಸಮಾವೇಶದಲ್ಲಿ Siddaramaiah ನವರು ಹೆಚ್ಚು ಫೋಕಸ್ ಆಗಬೇಕು ಅಂತ ನಿಟ್ಟಿನಲ್ಲಿ ಕೆಲವೊಂದಷ್ಟು ಪ್ರಯತ್ನಗಳನ್ನು ಕೂಡ ಮಾಡಿದಾರೆ ನೋಡ್ತಾ ಇದ್ದೀವಿ. ಎಲ್ಲ ಕಡೆ ಒಂದು ಚೇರ್ಗಳಿಗೆ Siddaramaiah ನವರ ಭಾವಚಿತ್ರವನ್ನು ಇಡಲಾಗಿದೆ. ಅಂದ್ರೆ ಸಮಾವೇಶ ನಡೀತಕ್ಕಂಥ ಸಂದರ್ಭದಲ್ಲಿ ಅದನ್ನ ಅಲ್ಲಿ ಕೂತಿರ್ತಕ್ಕಂಥವ್ರು ಪ್ರದರ್ಶನ ಮಾಡಬೇಕು ಅಂತಕ್ಕಂಥ ಆಶಯದೊಂದಿಗೆ ಸೊ ಆ ಫೋಟೋಗಳನ್ನ ಬಹುತೇಕ ಇರ್ತಕ್ಕಂಥ ಎಲ್ಲ ಚೇರ್ಗಳ ಮೇಲೂ ಕೂಡ Siddaramaiah ನವರ ಏನು ಬೆಂಬಲಿಗರಾಗಿರ್ತಕ್ಕಂಥ ಮೈಸೂರಿನ JJ Anand ಅಂತಕ್ಕಂಥವ್ರು ಪ್ರಿಂಟ್ ಮಾಡಿಸಿ ಅದನ್ನ ಪ್ರತಿ ಚೇರ್ಗೂ ಕೂಡ ಇಟ್ಟಿದ್ದಾರೆ. ನಾವು ನೋಡ್ಬೋದು ಎಲ್ಲ ಚೇರ್ಗಳ ಮೇಲೂ ಕೂಡ Siddaramaiah ನವರ ಭಾವಚಿತ್ರ ಕೂಡ ಕಾಣ್ತಾ ಇದೆ. ಸೊ ಈ ಒಂದು ಸಮಾವೇಶ 12 ಗಂಟೆಗೆ ಆರಂಭ ಆಗುತ್ತೆ. Siddaramaiah ನವರು ಬೆಂಗಳೂರಿನಿಂದ ಹೆಲಿಕಾಪ್ಟರ್ ಮೂಲಕ ಹಾಸನದ ಭುವನಹಳ್ಳಿಯ ಹೆಲಿಪ್ಯಾಡ್ಗೆ ಆಗಮಿಸ್ತಾರೆ 11:30 ಸುಮಾರಿಗೆ. ನಂತರ DK Shivakumar ಅವರು 12 ಗಂಟೆ ಸುಮಾರಿಗೆ ರಸ್ತೆ ಮೂಲಕ ಹಾಸನಕ್ಕೆ ಆಗಮಿಸ್ತಾರೆ. ಸೊ ಇಬ್ಬರು ನಾಯಕರುಗಳು ಬಂದ ನಂತರ ಈ ಸಮಾವೇಶಕ್ಕೆ ಚಾಲನೆ ಸಿಗುತ್ತೆ. ಪ್ರಮುಖವಾಗಿ ಈ ಒಂದು ಸಮಾವೇಶಕ್ಕೆ ಹಾಸನ, ಮಂಡ್ಯ, ಮೈಸೂರು, ಚಿಕ್ಕಮಗಳೂರು, ಕೊಡಗು ಒಟ್ಟು 6 ಜಿಲ್ಲೆಗಳಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಬರ್ತಾರೆ ಅಂತಕ್ಕಂಥ ಮಾಹಿತಿಯನ್ನು ಈಗ ಸಚಿವರುಗಳು ಕೊಟ್ಟಿದ್ದಾರೆ. ಇದಕ್ಕಾಗಿ ಎಲ್ಲ ಜಿಲ್ಲೆಗಳು ಕೂಡ ಬಸ್ಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಮತ್ತು ಈಗಾಗಲೇ Siddaramaiah ನವರ ಬೆಂಬಲಿಗರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಮಾವೇಶದ ಸ್ಥಳದತ್ತ ಬರ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ದೂರದ ಕೊಪ್ಪಳ, ರಾಯಚೂರು, ರಾಯಬಾಗ ಹೀಗೆ ಬೇರೆ ಬೇರೆ ಭಾಗಗಳಿಂದ Siddaramaiah ನವರ ಅಭಿಮಾನಿಗಳು ಬರ್ತಾ ಇದ್ದಾರೆ. ಸಮಾವೇಶ ಮಧ್ಯಾಹ್ನಕ್ಕಿದ್ರೂ ಕೂಡ ಸಾಕಷ್ಟು ಜನರು ರಾತ್ರಿ ಹೊರಟು ಇಲ್ಲಿಗೆ ತಲುಪಿದ್ದಾರೆ. ಅವರೆಲ್ಲರೂ ಕೂಡ ಸಮಾವೇಶದ ಕಡೆಗೆ ಈಗ ಬರ್ತಾ ಇದ್ದಾರೆ. ಸೊ ಕೆಲವರು ಬಹುತೇಕ <clears throat> Siddaramaiah ಅಭಿಮಾನಿಗಳು ಸಾಕಷ್ಟು ಕಡೆಯಿಂದ ಬರ್ತಾ ಇದ್ದಾರೆ. ಈಗ ಹಿಂದೆ ಏನು Siddaramaiah ನವರ ಆಪ್ತ ಸಚಿವರು ಹಾಸನದಲ್ಲಿ ನವೆಂಬರ್ 23ನೇ ತಾರೀಕು ಪತ್ರಿಕಾಗೋಷ್ಠಿ ಮಾಡಿದಾಗ ಇದು ಪಕ್ಷದ ಹೊರತಾಗಿ ಹಾಗೆ ಸರ್ಕಾರದ ಹೊರತಾಗಿ ನಡೀತಕ್ಕಂಥ ಕಾರ್ಯಕ್ರಮ, Siddaramaiah ನವರ ಬೆಂಬಲಿಗರು ಅವರ ಅಭಿಮಾನಿಗಳು ಮಾಡ್ತಿರ್ತಕ್ಕಂಥ Swabhimani Samavesha ಅಂತೇಳಿ ಘೋಷಣೆಯನ್ನು ಮಾಡಿದರು. ಆದರೆ ನಂತರದಲ್ಲಿ ಅದು ಬದಲಾಯಿತು. ಅದು Kpcc ಅಡಿಯಲ್ಲಿ ನಡೀತಕ್ಕಂಥ ಸ್ವಾಭಿಮಾನಿ ಒಕ್ಕೂಟಗಳ ಜಂಟಿ ಆಶ್ರಯದ Janakalyanasamavesha ಅಂತೇಳಿ ಅದು ಬದಲಾಗುತ್ತೆ. ಸೊ ಅದೇ ಹೆಸರಿನಲ್ಲಿ ಈಗ ಸಮಾವೇಶ ನಡೀತಾ ಇದೆ. ಎಲ್ಲ ಕಡೆ ಕಾಂಗ್ರೆಸ್ನ ಎಲ್ಲ ಅಗ್ರಗಣ್ಯ ನಾಯಕರುಗಳ ಫೋಟೋಗಳಿದ್ದಾವೆ, ಫ್ಲೆಕ್ಸ್ಗಳಿದ್ದಾವೆ, ಎಲ್ಲ ಕಡೆ ಕಾಂಗ್ರೆಸ್ ಪಕ್ಷದ ಬಾವುಟಗಳು ರಾರಾಜಿಸ್ತಾ ಇದ್ದಾವೆ. ಸೊ ಇದು ಒಂದು ಪ್ರಮುಖವಾಗಿ ಏನು ಕಾಂಗ್ರೆಸ್ ಪಕ್ಷ ಮತ್ತು ಈ ಸರ್ಕಾರದ ವಿರುದ್ಧ ವಿರೋಧ ಪಕ್ಷಗಳು ನಿರಂತರವಾಗಿ ಕೆಲವೊಂದು ಆರೋಪಗಳನ್ನ ಮಾಡಿದ್ರು. ಆರೋಪಕ್ಕೆ ಉತ್ತರ ಕೊಡ್ತಕ್ಕಂಥ ಸಮಾವೇಶ, ಜನರಿಗೆ ಸತ್ಯ ಹೇಳ್ತಕ್ಕಂಥ ಸಮಾವೇಶ ಅಂತೇಳಿ ಏನು ಸಚಿವರುಗಳು ಘೋಷಣೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಇವತ್ತಿನ ಸಮಾವೇಶ ಸಾಕಷ್ಟು ಕುತೂಹಲ ಕೂಡ ಮೂಡಿಸಿದೆ. ಈ ಹಿಂದೆ Siddaramaiah ನವರ ಆಪ್ತ ಸಚಿವರುಗಳು Siddaramaiah ನವರು ಈ ಒಂದು ಸಮಾವೇಶದ ಮೂಲಕ ರಾಜ್ಯದ ಜನರಿಗೆ ಒಂದು ಸಂದೇಶವನ್ನು ಕೊಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ರು. ಆ ಸಂದೇಶ ಏನಾಗಿರುತ್ತೆ, ಇವತ್ತಿನ ಸಮಾವೇಶದ ಪ್ರಮುಖ ಉದ್ದೇಶ ಏನಾಗಿತ್ತು ಅಂತಕ್ಕಂಥದ್ದು ಸಮಾವೇಶದ ಮೂಲಕ ಬಹಿರಂಗ ಆಗುತ್ತೆ. ಕ್ಯಾಮರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.